ಪಾರ್ವತಿ ಕಿ बोलो ಗಜಾನನ ಮಹಾರಾಜ್ ಕಿ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ದಸರಾ ಉತ್ಸವ ಸಮಿತಿ ನಾಲ್ಕನೇ ವರ್ಷದ ದುರ್ಗಾ ದೌಡ್ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ದಸರಾ ಉತ್ಸವ ಸಮಿತಿ ಕಳೆದ 3 ವರ್ಷದಿಂದ ದುರ್ಗಾ ದೌಡ್ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ಈ ವರ್ಷವೂ ಕೂಡ ದಿನಾಂಕ 22-9-2025ರಿಂದ 30-9-2025ರವರೆಗೆ ದುರ್ಗಾ ದೌಡ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕಾರ್ಯಕ್ರಮದ ಅಂಗವಾಗಿ ಭಾನುವಾರ ಪಟ್ಟಣದ ಸೋಮೇಶ್ವರ ದೇವಸ್ಥಾನದಲ್ಲಿ ದಸರಾ ಉತ್ಸವ ಸಮಿತಿ ವತಿಯಿಂದ ದುರ್ಗಾ ದೌಡ್ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ಈ ಸಮಯದಲ್ಲಿ ದಸರಾ ಉತ್ಸವ ಸಮಿತಿ ಹಾಗೂ ದುರ್ಗಾ ದೌಡ್ ಸಮಿತಿಯ ಎಲ್ಲ ಸದಸ್ಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ್, star of karnataka news, Lakshmeshwar.
ಲಕ್ಷ್ಮೇಶ್ವರದ ಹಿಂದೂ ಬಾಂಧವರಿಗೆ ಮತ್ತು ತಾಯಂದಿರಿಗೆ ನಮಸ್ಕಾರಗಳು. ದಸರಾ ಉತ್ಸವ ಸಮಿತಿ ಲಕ್ಷ್ಮೇಶ್ವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ 22ನೇ ತಾರೀಕು ಸೋಮವಾರದಿಂದ ಮಂಗಳವಾರ 30ನೇ ತಾರೀಕಿನವರೆಗೆ 9 ದಿನಗಳ ಒಂದು ದುರ್ಗಾ ದೌಡ್ ಕಾರ್ಯಕ್ರಮದ ಉದ್ಘಾಟನೆಯನ್ನು ಲಕ್ಷ್ಮೇಶ್ವರ ನಗರದ ಶ್ರೀ ದೊಡ್ಡದಾಮವ ದೇವಸ್ಥಾನದಿಂದ ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಷಟ್ಸ್ಥಲ ಬ್ರಹ್ಮಿ ಮಳೆ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು ಹಾಗೂ ದೊಡ್ಡದ್ಯಾಮ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿ ಮತ್ತು ದೇವಸ್ಥಾನದ ಎಲ್ಲ ಭಕ್ತಾದಿ ಮಂದಿಗಳು, ಭಕ್ತಾದಿ ಮಂಡಳಿಗಳ ವತಿಯಿಂದ ಮತ್ತು ಊರಿನ ಸಮಸ್ತ ತಾಯಿಂದರು, ಹಿರಿಯರು ವತಿಯಿಂದ ಈ ದುರ್ಗಾ ದೌಡ್ ಚಾಲನೆ ದೊರೆಯಲಿದೆ. ಈ ದುರ್ಗಾ ದೌಡ್ ಕಾರ್ಯಕ್ರಮ 9 ದಿನಗಳ ಪ್ರತಿ ಪುಲಿಗೇರಿಯ ಪಾವನ ನಗರಿಯಾಗಿರ್ತಕ್ಕಂಥ ಈ ಪಾವನ ನಗರಿಯ ಪಾವನ ಮಂದಿರಗಳಲ್ಲಿ ಸಂಚರಿಸಿ ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ 5 ಗಂಟೆಗೆ ಬರಿಗಾಲಿನಲ್ಲಿ ಈ ಒಂದು ದುರ್ಗಾ ದೌಡ್ ಚಾಲನೆಗೆ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಈ ನಾಲ್ಕನೇ ವರ್ಷದ ಒಂದು ದುರ್ಗಾ ದೌಡ್ ಉತ್ಸವ ಕಾರ್ಯಕ್ರಮ ತಾರೀಕು 29ನೇ ತಾರೀಕಿಗೆ ಸಾಯಂಕಾಲ ನಮ್ಮ ಪುಲಿಗೇರಿಯ ಸೋಮನಾಥ ದೇವಸ್ಥಾನಕ್ಕೆ ಬಂದು ತಲುಪಿ ಶ್ರೀ ಪುಲಿಗೇರಿ ಸೋಮನಾಥ ದೇವಸ್ಥಾನದ ಒಂದು ಆವರಣದೊಳಗೆ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮದ ದುರ್ಗಾ ಸಭಾ ಕಾರ್ಯಕ್ರಮ ನೆರವೇರಲಿದ್ದು, ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ದುರ್ಗಾ ದೌಡ್ ಉತ್ಸವಕ್ಕೆ ಪಾಲ್ಗೊಳ್ಳಬೇಕಂತೇಳಿ ತಮ್ಮೆಲ್ಲರಿಗೂ ವಂದನೆಗಳ ಮುಖಾಂತರ ವಿನಂತಿಸಿಕೊಳ್ಳುವಂತೆ. ಜೈ ಹಿಂದ್, ಜೈ ಭಾರತ್ ಮಾತೆ.